ಅಲ್ಲ, ಈ ಹಲ್ಕಟ್ ಶೆಟ್ಟು ಬೇಲಿ ಹಾಳಾಗಿ ಹೋಗ್ತಾನಂತೇನ್ರಿ? ಸಾಕಾಗೈತಿ ಅವ್ನ ಕಾಲಾಗ. ಮನಿ ಅನ್ನಂಗಿಲ್ಲ, ಮಾರ ಅನ್ನಂಗಿಲ್ಲ. ಬರ್ಲಿ ಮಗ, ಇವತ್ತು ಹಿಂಬರಿಕಿ ತಾರಿನ ಕಂಬ ಏರಿಸ್ತೀನಿ. ಯಾಕಲೇ? ಯಾಕ ಏನ ತಳಕ?
ಧರ್ಮ ಗುಮ್ಮೇಲ್ರಿ.
ಎದ್ರ ಸಲುವಾಗಿ?
ಧರ್ಮ್ಯಾನ್ ಕಬ್ಮೇಶ್ವರ ನಮ್ಮ ಆಳ್ಗೊಳ್ರಿ.
ಅದೇನ್ ದೊಡ್ಡ ವಿಷಯ ಬಿಡ. ಗೌಡ್ರಟ್ ಊರ್ ಹೊಕ್ಕ ಮೇಯ್ತಾರ, ಗೌಡ್ರ ದನ ಅಟ್ ಮಂದಿ ಹೊಲ ಹೊಕ್ಕ ಮೇಯ್ತಾವು. ಅಷ್ಟಲ್ಲ ಏನೈತಿ ಇದ್ರಾಗ?
ಏ ಲಪ್ಪಂಗನ ಮಗನ, ಏ ಲುಚ್ಚಾಣ ಮಗನ, ಏ ಬದ್ಮಾಸ್, ಏ ಕತ್ತಿ ಅಂತವನ, ಏ ಹಂದಿ ಅಂತವನ, ಏ ಬೆಕ್ಕಿನ ಕಣ್ಣವನ. ಆ ಮಗ ಹಿಂಗ್ ಬೈತಾನ್ರಿ ನಿಮಗ?
ಶೆಟ್ಟಿ, ನಿನ್ನ ಬುದ್ಧಿ ಗೊತ್ತಿಲ್ಲ ನನಗ. ಮಂದಿ ಹೆಸರು ಹೇಳಿ ಗುಮ್ಮಾಕ್ ಹೋಗ್ಬೇಡ ನಮ್ಮನ್ನ. ಗೌಡ್ರ ನನಗಟ್ಟ ಬೇಯು ತಿಂಡಿ ಆಗೈತ್ರಿ, ಬೇಯ್ತನ್ರಿ ಅಂತ ಹೇಳ ಮುಂದೆ ಕೂತು ಬೇಸ್ಕೊತನೋ. ಇದೇ ನನಗೂ ಹೊಸದಲ್ಲ, ನಿನಗೂ ಹೊಸದಲ್ಲ. ಅಷ್ಟು ದಿಮಾಕಿನಲ್ಲಿ ಆ ಮಗ್ಗ ದಿವಸ ರೇಷನ್ ಅಂಗಡಿ ಮುಂದೆ ನಂಬರ್ ಹಚ್ಚಕ್ಕಿತ್ತಿ ನಾವು. ಅಷ್ಟು ದಿಮಾಕ್ ಇರ್ಬೇಕಾದ್ರ ದಿವಸ ಸೋನಾ ಮಸೂರಿ ಮಮ್ಮ ತಿನ್ನವ್ರ ನಾವು. ನಮಗೆ ಅಷ್ಟು ಸೊಕ್ಕಿರಬಾರ್ದಲೆ. ಮತ್ತೇನಂತ ಒಂದ್ ತಿಂಡಿ.
ಏ ಪರಿಹಾರ ಬೇಕತ್ರಿ ಆ ಮಗಗ. ಒಟ್ಟ ಅಲ್ಲೇ ಬಗೆಹರ್ಸ್ಕೊಂಡು ಒಟ್ಟ ಕೇಳಲ್ರಿ, ನಿಮ್ಮ ಗೌಡನ ಮನಿಗೆ ಬರ್ತಾನ ತಾನ್ರಿ.
ಬರ್ಲಿ, ನಮ್ಗೆ ಸರಿಯಾದ ಉತ್ತರ ನಾ ಕೊಟ್ಟು ಕಳಿಸ್ತೀನಿ. ನೀ ಮೂರು ಮುಚ್ಕೊಂಡ.
ನಮಸ್ಕಾರ ರೀ ಗೌಡ್ರಿಗೆ.
ನಮಸ್ಕಾರ ನಮಸ್ಕಾರ. ಬರಬೇಕು ಧರ್ಮಾಪುರ ಧರ್ಮಣ್ಣನವರು. ಮತ್ತೇನು ಈ ಬಡವನ ಮನೆಯವರೆಗೆ ಬಂತಲ್ಲ ಪ್ರಯಾಣ? ಯಾಕಂದ್ರೆ ಊರೊಳಗೆ ಮೊದಲೇ ಸ್ವಾಭಿಮಾನದ ವ್ಯಕ್ತಿ ಅಲ್ವಾ ನೀವು? ನನ್ನ ಮನೆಯ ಮುಂಭಾಗಲು ತುಳಿಬೇಕಾದ್ರೆ ಎಲ್ಲಾದ್ರೂ ನಿಮ್ಮ ಸ್ವಾಭಿಮಾನಕ್ಕೆ ಏನಾದ್ರೂ ಧಕ್ಕೆ ಆದೀತೇನಂತ ಕೇಳ್ದೆ. ಮತ್ತೆ ಬಂದ ಕಾರಣ ಏನು?
ಕಾರಣ ಐತ್ರಿಪ್ಪ. ಕಾರಣ ಇಲ್ಲಾರ್ದ ಯಾರ ಮನಿ ವರ್ಷಲ ತುಳಿಯಂಗಿಲ್ರಿ ಧರ್ಮಣ್ಣ. ಏನಿಲ್ರಿಪ್ಪ, ನಿನ್ನೆ ನಿಮ್ಮ ಆಳುಗಳು ನಮ್ಮ ಕಬ್ಬಿನ ಹೊಲದಾಗ ದನಗಳು ಹೋಗಸೆ ನಿತ್ತ ಕಬ್ಬೆಲ್ಲ ಕಡಿವಿ ಭಾಳ ಲುಕ್ಸಾನ್ ಮಾಡ್ಯಾರ.
ಹೌದಾ? ಏ ಶೆಟ್ಟೆ, ಅಲ್ಲಲ್ಲಿ ಆಳುಗಳಿಗೆ ಹೇಳಕ್ ಬರಂಗಿಲ್ಲ. ಪಾಪ ಬೆಳೆದು ನಿಂತ ಬೆಳೆ ಒಳಗ ದನ ಹೋಗಿಸಿ ಧರ್ಮನ್ ಕಬ್ಬೆಲ್ಲ ಬಾದ್ ಮಾಡ್ಯಾರಂತ.
ಏ ಸುಮ್ಕೊಂಡ್ರ ಮರಾಯ, ತಪ್ಪೆಲ್ಲ ನಿಂದೈತಿ. ಇಲೆಕ್ಷನ್ ದಾರು ಬಾಳ್ ತಂದ್ರಿ, ಒಂದಿಟ್ಟು ಉಳ್ದಿತ್ತು. ನಮ್ಮ ಆಳುಗಳು ಕುಡ್ದು ಮಾಯನ್ ಗಿಡದ ಬುಡಕ್ ಡಬ್ ಮಕ್ಕೊಂಡ ಹೊಕ್ ಮೇದಾವು. ಏನಾಗೋದೈತ್ರಿ?
ಧರ್ಮಣ್ಣ, ಏನ ನಮ್ಮ ಆಳುಗಳು ತಿಳಿಲಾರ್ದ ತಪ್ಪು ಮಾಡ್ಯಾರ. ಇನ್ನು ಮುಂದ ನಿನ್ನ ಹೊಲದಾಗ ಹೋಗಿಸ್ಬೇಡ ಅಂತ ಹೇಳ್ತೀನಿ.
ಅಂದ್ರೆ ಏನ್ರಿ ಗೌಡ್ರ ನಿಮ್ಮ ಮಾತಿನ ಅರ್ಥ? ನನ್ನ ಹೊಲದಾಗ ಹೋಗಿಸ್ಬೇಡ್ರಿ, ಮತ್ತೊಬ್ಬರು ಹೊಲ ಎಲ್ಲ ಹಾಳು ಮಾಡತ್ತನ್ರಿ.
ಅಂದ್ರೆ ಏನೋ ಧರ್ಮಣ್ಣ ನಿನ್ನ ಮಾತು? ಆ ಈ ಊರು ಮಾಲಿಗೌಡ ಶ್ರೀಕಾಂತ್ ಗೌಡ ತಪ್ಪು ಮಾಡ್ಯಾನ, ಪಂಚಾಯತಿ ಸೇರಿಸಿ ದಂಡ ಹಾಕ್ಸ್ಬೇಕನ್ನೋ ಲೆಕ್ಕ. ಹಂಗಿದ್ರೆ ಹೇಳಿಬಿಡು, ಮತ್ತದು ಒಂದು ಹಾಗೆ ಹೋಗ್ಲಿ. ಯಾಕಂದ್ರ ಕಾನೂನು ಅನ್ನೋದು ನಿಮ್ಮಂತವ್ರ ತರಪಿನ ಐತಲ್ಲ.
ಛೇ ಛೇ ಛೇ, ಹಂಗೇನಿಲ್ರಿಪ್ಪ. ನೋಡ್ರಿ ಇದನ್ಯಾರ ಕಾನೂನು ಕಚೇರಿ ಅಂತೇಳಿ ಹೋದ್ರ ಅಲ್ಲಿ ಕತ್ತಿಗೆ ಸಹಿತ ಬಾಳೆ ಮಾಡಕ್ಕಾಗೋದಿಲ್ರಿ.
ಆ
ನಿಮ್ಮ ಮನಿತನ ಎಂಥದ್ದು?
ಎಂತದ್ದು?
ದೊಡ್ಡ ಮನಿತನ ರೀ. ಸುತ್ತ 40 ಹಳ್ಳಿಗೆ ಬೇಕಾದಂತ ಮನಿತನ. ನಿಮ್ಮ ತಾತನವರಾಗ್ಲಿ ನಿಮ್ಮ ತಂದೆಯವರಾಗ್ಲಿ ಬಹಳ ಒಳ್ಳೆಯ ಗುಣದವ್ರಿ ಅಪ್ಪ.
ಹೌದೌದು.
ನಮ್ಮಂತ ಬಡ್ರು ಯಾರ ಕಷ್ಟ ಐತಿ ಅಂತ ಬಂದ್ರೆ ಸಾಕು, ತಮ್ಮ ಹೊಟ್ಟಿ ಮಕ್ಕಳಾಗ ನೋಡ್ಕೊಂಡಾರಿ. ಇವತ್ತು ಅದ ಗುಣನ ನಿಮ್ಮಂತೆಲ್ಲ ಐತಿ ಅಂತ ಹೇಳಿ ನನಗೆ ಲುಕ್ಸಾನ್ ಆಗೈತಿ, ಪರಿಹಾರ ಕೊಡ್ರಿ ಅಂತ ಹೇಳಿ ನಿಮ್ಮ ಕೈ ಮುಗಿದು ಕೇಳ್ತೀನಿ.
ಏ ಧರ್ಮಣ್ಣ, ನಮ್ಮಪ್ಪ ನಮ್ಮ ಅಜ್ಜ ಅವರೆಲ್ಲ ಹುಚ್ಚುಳಿ ಮಕ್ಕಳವ್ರು. ಊರ್ ಮಂದಿನೆಲ್ಲ ತಮ್ಮ ಹೊಟ್ಟೆಯಾಗ ಹುಟ್ಟಿದ ಮಕ್ಕಳು ಅಂತೇಳಿ ಅವ್ರು ತಿಳ್ಕೊತಿದ್ರು. ಆದ್ರೆ ನಾವ್ ಹಂಗಲ್ಲ, ನಮಗ್ ಹುಟ್ಟಿದ್ದುವ ನಮ್ಮ ಅನ್ನೋದು ನಾವು. ಇನ್ನು ಊರು ಮಂದಿನೆಲ್ಲ ತಿಳ್ಕೊಳಕಾಕತ್ತೆ? ಒಂದ್ ವೇಳೆ ತಿಳ್ಕೊಂಡ್ರೆ ನಾಳೆ ಆಸ್ತಿ ಒಳಗ್ ಪಾಲ್ ಕೇಳ್ರಿ ಯಾರು ಕೊಡವ್ರಿ? ಆ ಸೀನ್ ಎಲ್ಲ ಇಲ್ಲ.
ಛೇ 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 ಛೇ, ನಿಮ್ಮ ಆಸ್ತಿ ಒಳಗೆ ನಾವ್ ಯಾಕ್ರಿಪ್ಪ ಪಾಲಕ?
ಬೇಡ ಬಿಡು.
ಬ್ಯಾಡ್ರಿಪ್ಪ, ನನಗೆ ಲುಕ್ಸಾನ್ ಆಗೈತಿ, ಪರಿಹಾರ ಕೊಡ್ರಿ ಅಂತ ಹೇಳಿ ನಿಮ್ಮ ಕೈ ಮುಗಿದು ಕೇಳ್ಕೊಳ್ತೇನ್ರಿ. ಬೇಕಾದ್ರೆ ನಿಮ್ಮ ಕಾಲಿಗೆ ಬೀಳ್ತ.
ಧರ್ಮಣ್ಣ, ತೊಗಲು ತೊಗಲು ಬಡಿಸ್ಯಾಡ್ರಿ ಏನ್ ರೊಕ್ಕ ಬರ್ತಾವನ? ಹಂಗಾದ್ರೆ ಬೆಳತನ ಹಿಡ್ಕೊಂಡು ಕೊಂಡಿರ್ತೀನಿ ನಿನ್ ಕಾಲು. ನೋಡ್ ಧರ್ಮಣ್ಣ, ನೀನು ಕಾಲು ಬಿದ್ದು ಕಾಲುಂಗುರ ಹೊಚ್ಕೊಳ್ಳೋ ಜಾತಿಗೆ ಸೇರಿದವಂತ ನನಗೆ ಬಾಳ್ ಚಲೋನ ಗೊತ್ತೈತಿ. ಆಯ್ತು, ಯಾವಾಗ ಇಷ್ಟೊಂದು ಅಂಗಲಾಚ್ ಕೇಳಾಕತ್ತಿ ಅಂದ್ಮೇಲೆ ಕೊಡೋದಿಲ್ಲ ಅಂದ್ರೆ ಈ ಶ್ರೀಕಾಂತ್ ಗೌಡನ್ ಸೊಕ್ತನ ಆಗ್ತದ. ಕೈ ತುಂಬ ಪರಿಹಾರ ಕೊಟ್ಟು ಕಳಿಸ್ತೀನಿ, ಆದ್ರೆ ಹಂಗ ಕೊಟ್ಟ ಅಭ್ಯಾಸ ಇಲ್ಲ. ಏನಾರ ಮೂಗಿ ಇಟ್ಕೊಂಡು ಕೊಡೋ ಜಾತಿಗೆ ಸೇರಿದ.
ಅಲ್ರಿ ಅಪ್ಪ, ನಿಮ್ಮಂತ ದೊಡ್ಡವ್ರ ಜೋಡಿ ಮುಯಿ ಕೊಡಂಥದ್ದು ಈ ಬಡ ಪ್ರಾಣಿ ಅಂತೇಳಿ ಏನೈತ್ರಿ ಅಪ್ಪ?
ಆಯ್ತು ಧರ್ಮಣ್ಣ, ಐತಿ. ಜಗತ್ತಿನೊಳಗೆ ಯಾವ ಬೇಕಾದವ ಎಷ್ಟು ದೊಡ್ಡವ ಇರ್ಲಿ, ಒಂದಿಲ್ಲ ಒಂದ್ ದಿವಸ ಒಬ್ಬನಂತೆ ಕೈ ಒಡ್ಡಾಕ ಬೇಕ. ನನಗ ಬೇಕಾಗಿರೋ ವಸ್ತು ನಿನ್ನ ಹತ್ರ ಐತಿ, ನಿನಗ ಬೇಕಾಗಿರೋದು ನನ್ನ ಹತ್ರ ಐತಿ. ಸ್ವಲ್ಪ ದೊಡ್ಡ ಮನಸ್ಸು ಮಾಡೋದಲ್ಲ ಬದಲಿ ಮಾಡ್ಕೊಂಡ್ರೆ ಇಬ್ಬರಿಗೂ ಅನುಕೂಲ ಆಗ್ತದೆ.
ಅಲ್ರಿ ಅಪ್ಪ, ನಂದು ಲುಕ್ಸಾನ್ ಆಗೈತಿ, ಪರಿಹಾರ ಕೊಡ್ರಿ ಅಂದ್ರೆ ನೀವು ಅದಲ ಬದಲಿ ಹೇಳಾಕತ್ತೀರಲ್ಲ. ನೋಡ್ರಿ ದನ್ಯಾರ, ನಂದಲಕ್ಕ ಏನೈತ್ರಿ? ಅದೊಂದು 3 ಎಕರೆ ಹೊಲ ಐತ್ರಿ, ಅದೊಂದು ಮುರುಕ್ ಪತ್ರಾಸ್ ಮನಿ. ಇನ್ನ ನನ್ನ ತಮ್ಮಂತೂ ಬೆಂಗಳೂರಾಗ ಸಾಲಿ ಕಲಿಯಕದಾನ್ರಿ. ಅವನು ವಿದ್ಯಾಭ್ಯಾಸಕ್ಕೋಸ್ಕರ ನಾ ದುಡಿದು ದುಡ್ಡು ಕಳಿಸ್ಬೇಕ್ರಿಪ್ಪ ಅವಂಗ. ನೋಡ್ರಿ ದನ್ಯಾರ, ಹಿಂಗೆ ಅಡ್ಡುಗಾಡಿ ಮೇಲೆ ದೀಪ ಇಟ್ಟಂಗೆ ಮಾತಾಡಿದ್ರೆ ನನಗೆ ಸ್ವಲ್ಪ ತಿಳಿವಲ್ರಿ. ಒಂದ್ ಸ್ವಲ್ಪ ತಿಳಿಯುವಂಗೆ ಹೇಳ್ರಲ್ಲ, ತಿಳ್ಕೊಳ್ಳೋ ಶಕ್ತಿ ಐತ್ರಿ.
ಹೌದಾ?
ಹಾ, ತಿಳಿಯುವಂಗೆ ಹೇಳ್ರಿ, ಹೇಳ್ರಿ ಸೆಟ್ರ ನೀವು ಹೇಳ್ರಿ.
ಏ ಮೊದಲ ಮಳ್ಳ ಮನುಷ್ಯರಿ, ಅದಕ್ಕೆ ಏನ್ ತಿಳಿತೈತ್ರಿ? ಒಂದಿಟ್ಟ ತಿಳಿಸಿ ಹೇಳ್ರಿ.
ಹೌದಲ್ಲ. ಧರ್ಮನ, ಕೈ ತುಂಬ ದುಡ್ಡು ಕೊಟ್ಟು ಕಳಿಸ್ತೀನಿ. ನಿನ್ ತಮ್ಮನ ಶಿಕ್ಷಣ ಕೊಡಿಸು, ನೀನು ಬಿಂದಾಸ್ ಆಗಿರ. ಆದ್ರ ಅದಕ್ಕೆ ಪ್ರತಿಯಾಗಿ
ಅದಕ್ಕೆ ಪ್ರತಿಯಾಗ್ರಿ
ಒಂದು ದಿವಸ
ಒಂದು ದಿವಸ
ನಿನ್ ಹೆಂಡತಿನ ಕಳಿಸ್ಕೊಡು.
ಸೋಳೆ ಮಗನ, ನೀ ಮಾತಾಡೋ ಮಾತು ಕೇಳಿದ್ರ ನನ್ನ ತಾಯಿನ ನಾನು ಬೇದಂಗ ಕತಿ. ಏ ಲುಚ್ಚ ನನ್ನ ಮಗನ, ಅಲ್ಕ ನನ್ನ ಮಗನ, ಲೋಪರ್ ನನ್ನ ಮಗನ, ಕತ್ತಿ ಅಂತ ನನ್ನ ಮಗನ. ಏಯ್, ಬಡ್ರು ಮನಿ ಹೆಣ್ಣು ಮಕ್ಕಳಂದ್ರ ಏನಂತ ತಿಳ್ಕೊಂಡಿಲ್ಲ?
ಭೋಗದ ವಸ್ತು.
ಮುಚ್ಚೋ ಬಾಯಿ. ಭೋಗದ ವಸ್ತು ಅಂತೆ, ಭೋಗದ ವಸ್ತು. ಏ ಗೌಡ, ನೀನು ನಿಂತಿರುವ ನೆಲ ಒಂದು ಹೆಣ್ಣು, ಕುಡಿಯುತ್ತಿರುವ ಜಲ ಒಂದು ಹೆಣ್ಣು. ಅಷ್ಟೇ ಅಲ್ಲಲೆ ಮಗನ, ನಿನ್ನ ಹೆತ್ತ ತಾಯಿನೂ ಒಂದು ಹೆಣ್ಣನ್ನೋದು ಮರಿಬೇಡ. ಸಾವುಕಾರ ಸಾವುಕಾರ ಅಂತ ಜಿಗದಾಡ್ತೀಯಲ್ಲ, ನೀನ್ ಯಾವ ಸೀಮಿ ಸಾವುಕಾರ್ಲಿ? ಸತ್ತ ಮೇಲೆ ನಿನ್ನ ಟ್ರೆಜರಾಗ ಲಾಕರ್ದಾಗ ಮಣ್ಣು ಕೊಡುದಿಲ್ಲ. ನನ್ನಂಗ ನಿನ್ನ ಮೂರುವರೆ ಮೊಳ ತೆಗ್ದು ತೆಗೆದು ಹೋಗಿತಾರ. ಏ ಗೌಡ, ಇಷ್ಟಕ್ಕೂ ನಿನ್ನ ಮನ್ಯಾಗ ವಯಸ್ಸಿಗೆ ಬಂತ ಒಬ್ಬಾಕಿ ತಂಗಿದಳ. ಅದ ತಂಗಿನ ಯಾರಾದ್ರೂ ಬಂದು, ಏ ಗೌಡ, ಇವತ್ತೊಂದು ದಿನ ನಿನ್ನ ತಂಗಿನ ನನ್ನ ಹಂತೆಯಲ್ಲಿ ಕಳಸಂದ್ರ ಆವಾಗ ನಿನಗೆ ಹೆಂಗಕ್ಕತ್ತೆ?
ಬೋಟ್ಲೆ ಬಡವ್ರ ನಾವ.
ಆ ನೀವು ಸಾವುಕಾರು ಬೂಟ್ಲೆ ಬಿಡುತ್ತೀರಿ, ನಾವು ರೈತರು ಮೆಟ್ಟ ಹರಿತಾವ. ಏ ಗೌಡ, ನಾನು ತಿಳ್ಕೊಂಡಿದ್ದೆ ಇದೊಂದು ಮನಿ ದೇವಸ್ಥಾನ, ಮನಿ ಒಳಗಿರೋ ಒಬ್ಬ ನೀನು ದೇವರು ಅಂತ ತಿಳ್ಕೊಂಡಿದ್ದೆ. ಅಲ್ಲಲೇ, ಈ ಮನಿ ದೇವಸ್ಥಾನವಲ್ಲ, ನೀನು ದೇವರು ಅಲ್ಲ, ನೀನೊಬ್ಬ ದೆವ್ವ. ದೇವರಾಗಿದ್ರೆ ಕಾಯಿ ಕರ್ಪೂರ ಲೋಬಾನ ಅಂತ ಪೂಜೆ ಮಾಡಬಹುದಾಗಿತ್ತು. ಆದ್ರ ದೆವ್ವಿಗೆ ಎದರ್ಲೆ ಪೂಜಾ ಮಾಡ್ಬೇಕ್ರಿ? ಕಾಲಾಗಿನ ಚಪ್ಪಲ್ಲೇ ಪೂಜಾ ಮಾಡ್ಬೇಕು. ಏ ಗೌಡ, ನನ್ನ ಹೆಂಡತಿನ ಕೇಳ್ತೀಯ ಮಗನ? ಏ ಗೌಡ, ಅಲ್ಲೇನು ನೋಡ್ತಿಲಿ? ಇಲ್ಲಿ ನೋಡಿ, ಇಲ್ಲಿ. ನನ್ನ ಹೆಂಡತಿ ಬೇಕಾ ಮಗನ? ನನ್ನ ಹೆಂಡತಿ ಬದಲಿ ನನ್ನ ಕಾಲಾಗಿನ ಚಪ್ಪಲಿ ಏಟ ಅಂತ ಬರ್ಲೆ. ಗೌಡ, ಈ ವಿಷಯ ಇಟ್ಟಕ್ಕ ಬಿಟ್ಟಿ ಸರಿ. ಇದ ವಿಷಯ ಏನಾದ್ರೂ ಮುಂದುವರಿಸಿದ ಕರೆ ಆದ್ರ ನಿನ್ನ ರುಂಡ ಕಡಿದು ನಮ್ಮೂರ ಅಗಸಿ ಬಾಗಿಲಿಗೆ ಕಟ್ಲಿಲ್ಲ, ನನ್ನ ಹೆಸರು ಧರ್ಮಣ್ಣನೇ ಅಲ್ಲ. ಈಗ ಒಂದು ಕಾಲಾಗಿಂದ ಹೋಗದೀನಿ, ನಿನ್ನ ಹತ್ರನೇ ಇರ್ಲಿ. ಯಾಕ ನಾ ನೆನಪಾದಾಗೆಲ್ಲ ಮುಟ್ಟಿ ಮುಟ್ಟಿ ನೋಡ್ಕೊಳಕ ಬೇಕಲ್ಲ, ಅದು ನನ್ನ ನಿನ್ನ ನೆನಪಿನಗೋಸ್ಕರ ಅದು ನಿನ್ನ ಹತ್ರನೇ ಇರ್ಲಿ. ನನ್ನ ತಮ್ಮ ಬೆಂಗಳೂರಾಗ ಸಾಲಿ ಕಲಿಯಾಕದಾನ. ನನ್ನ ತಮ್ಮನಿಗೆ ಈ ವಿಷಯ ಏನಾದ್ರೂ ಗೊತ್ತಾದ್ರ ಮಗನ ನಿನ್ನ ಗಂಟ ಕಡಿದು ರಕ್ತ ಕುಡಿದು ಬಿಡತಾನ. ಉಷ್ಯ ಶೆಟ್ಟಿ, ರಂಡ್ ಮುಸುಕ್ ಹಾಕಬೇಡ. ನಿಮ್ಮಂತ ಲುಚ್ಚಗಳಿರೋದ್ರಿಂದನ ಎಂತ ಶ್ರೀಮಂತರ ದಬ್ಬಾಳಿಕೆ ಜಗತ್ತಿನಾಗ ಹೆಚ್ಚಾಗತ್ತೈತಿ. ಹೊರಗೆ ಬಾರ್ಲೆ ಮಗನ, ನೀನು ಜಾತ್ರೆಯಾಗ ದೋತ್ರ ಕಳಿಸಿ ಉಳ್ಳಾಡ್ಸಿ ಹೊಡಿತೇನೆ ಮಗ.
ಬೆನ್ನಿಗೆ ಎಸ್ದಿರೋ ಚಪ್ಲಿನ ಹೂವಿನ ಹಾರ ಅಂತ ತಿಳ್ಕೊಳ್ಳೋ ನಾನು. ಇನ್ ನನ್ನ ವೈರಿ ಎಸ್ದಿರೋ ಚಪ್ಲಿನ ಅಷ್ಟು ಸಲೀಸಾಗಿ ಬಿಟ್ಟು ಕೊಡ್ತೀನಿ? ಸಾಧ್ಯವೇ ಇಲ್ಲ. ಜಗಲಿ ಮೇಲೆ ಇಟ್ಟು ಪೂಜೆ ಮಾಡ್ತೀನಿ. ಯಾಕೆ ಹೇಳ? ಮುಂದೊಂದ್ ದಿವ್ಸ ಜೋಡ್ ಮಾಡಿ ಕೊಡ್ಬೇಕಲ್ಲ, ಸರಿಯಾದ ಟೈಮ್ನಾಗ ಸರಿಯಾದ ವ್ಯಕ್ತಿ ಕೈಯಾಗ ಕೊಟ್ಟು ಕಳಿಸ್ತೀನಿ.
ಉಳ್ಕೊಂಡು ಧರ್ಮ್ಯ, ಉಳ್ಕೊಂಡು ಮಗನ. ನೀ ಗೌಡಗ್ ಚಪ್ಪಲ್ ಉಗದಂಗ ನನಗ್ ಉಗದ್ರ ನೀನು ಕಟ್ಟಿ ಪಿಟ್ಟಿ ತುಳಿದಾಡ್ ಬಿಡ್ತೀನಿ ಮಗಳ. ಏನ?
ಇದ್ದಾಗ ಮಾತಾಡ್ಲಿಲ್ಲ ಮಗನ, ಹೋದ್ಮೇಲೆ ಕಾಚಿ ಪೀಚಿ ತುಳಿತಿದ್ದ. ಇದ್ದಾಗ ಮಾತಾಡ್ಬೇಕು.
ಬಲಗಾಲನ್ ಚಪ್ಪಲ್ ನನಗೆ ಬಂದಿತ್ತು ನಾನು ಅಂಜಿಕ್ರಿ.
ಒಟ್ ಏನ್ ಹೆಟ್ರು ಗೌಡಗ ಹೆಟ್ಲಿ.
ಅಟ್ಟಿಸ್ಕೊಳ್ಳಾರ ನೀವರ್ಲ.
ನಿಮ್ಮ ಕಾಲಾಗ ಸಿಕ್ಕ ಹೆಟ್ಟಿಸ್ಕೊಳ್ಳೋರು ನಾವು ಆಗಿವಿ.
ಹೌದ್ ಹೌದ್ರಿ.
ಏ ಶೆಟ್ಟಿ, ಹೋಗೋಕ್ ಮುಂಚೆ ಒಂದ್ ಮಾತು ಹೇಳ್ದವನು.
ಓರಿ. ಏ, ಅದೇನ್ ಹೇಳ್ದತ್ ಬಿಡ್ರಿ, ಅವ್ರ ತಮ್ಮ ಸಾಲಿ ಕಲಿಯಾಕತ್ತಾನತ್ರಿ ಮಗಾರಿ. ಅಲ್ಲೇನ್ ಸಾಲಿ ಕಲಿತಾನ್ರಿ? ಚೊಟ್ಟ ಸೇದ್ಕೋ ತಿರ್ಗಾಡ್ತೈತ್ರಿ.
ನೀ ಏನ್ ಹರಿದ್ ಗಂಟ್ ಹಾಕ್ತೀವಿ ಬಿಡ್ತೀವಿ ನನಗ್ ಗೊತ್ತಿಲ್ಲ. ಅವನು ಫೋನ್ ನಂಬರ್ ಫೋಟೋ ಸಹಿತ ತಂದ ನನಗೆ ವಾಪಸ್ ಬ್ಯಾಗ್. ವಾಪಸ್ಲಿಲ್ಲ ಬಾಳ ದಿವಸ ಮನಿ ಜಂತಿಗೆ ಯಾವ ಹೆಣ ಜೋತಾಡಿಲ್ಲ ನಿಂದ ಫಿಕ್ಸ.
ಏ, ತೊಂಬರ್ತನ್ರಿ ಗೌಡ್ರ, ಟಿಕ್ಕ ಅದನ್ ಟಿಕ್ಕ ನಿಕ್ಕಿ ಪಕ್ಕ ತೊಂಬರ್ತನ್ರಿ.
ತಗೋ, ಒಳಗಿಡೋಗದ್ನ.
ಎಲ್ಲಿಲ್ರಿ?
ಫ್ರಿಜ್ನಾಗ ಇಡೋಗ. ಶಬಾಷ್ ಶಬಾಷ್ ಧರ್ಮನ ಶಬಾಷ್. ನನ್ನ ಮನೆಗೆನ ಬಂದು ನನ್ನ ವಿರುದ್ಧನ ನಿಂತು ನನಗ ತೊಡಿ ತಟ್ಟಿ ಮಾತಾಡ್ತಿ ಅಂದ್ರ ಮೆಚ್ಚಬೇಕ್ಲೆ ಮಗನ ನಿನ್ನ ಗಂಡಸ್ತನ. ಇರ್ಬೇಕ್, ಜೀವನದೊಳಗೊಬ್ಬ ವೈರಿ ಇರ್ಬೇಕು ಅಂದ್ರ ಜೀವನಕ್ಕೊಂಥರ ಥ್ರಿಲ್ ಇರ್ತೈತಿ. ಏಯ್ ಧರ್ಮ ಧರ್ಮ ಕರ್ಮಗಳ ಯುದ್ಧದಲ್ಲಿ ಗೆದ್ದದ್ದು ಧರ್ಮನೇ ಇರ್ಬೇಕು. ಆದ್ರ ಕೊನೆಯ ಪ್ರವೇಶದವರೆಗೂ ಧರ್ಮದ ನೆತ್ತಿಯ ಮೇಲೆ ಕಾಲಿಟ್ಟು ಅಟ್ಟಹಾಸ ಮೆರೆಯೋದು ಈ ಶ್ರೀಕಾಂತ್ ಗೌಡನ ಕರ್ಮ ಅನ್ನೋದು ನೆನಪಿರ್ಲಿ. ಏಯ್ ಕುತ್ತೆ ಕೆ ಔಲಾದ್! ನಾನ್ ಟ್ರೈನಿಂಗ್ ತಗೊಂಡು ವಿಲನ್ ಆದವನಲ್ಲ, ಹುಟ್ಟುವಾಗ್ಲೇ ವಿಲನ್ ಅಂತ ಹುಟ್ಟದವನು. <laughs>